ಇದರ ಜೊತೆಗೆ ಕೌಶಲ್ಯದ ಅಭಿವೃದ್ಧಿ. ಕೆಲವು ಜನ, ವಿಶೇಷವಾಗಿ ನಮ್ಮ ಮಾಧ್ಯಮದ ಮಿತ್ರರು, ಇಲ್ಲಿಯವರಲ್ಲ, ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆಯ ಮಾಧ್ಯಮದ ಮಿತ್ರರನ್ನ ನಾನು ಅಭಿನಂದಿಸ್ತೀನಿ. ಒಂದು ಸಭ್ಯತೆಯ ಗೆರೆಯನ್ನ ಅವರು ದಾಟಿಲ್ಲ. ಆದ್ರೂ ಹೊರಗಡೆ ಇದ್ದಾರೆ, ಎಡಬಿಡಂಗಿಗಳೇ ತುಂಬಿಕೊಂಡಿದ್ದಾರೆ. ಅವರಿಗೆ ಅವರ ಅಕ್ಷರದ ಬೆಲೆನೂ ಗೊತ್ತಿಲ್ಲ, ಅವರ ಬದುಕೇನು ಅನ್ನೋದು ಗೊತ್ತಿಲ್ಲ. ಅಂಥವರೇ ಇವತ್ತು ಮಾಧ್ಯಮದಲ್ಲಿ ಕೆಲವೊಬ್ಬರು ಜನ ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ. ಅಂಥವರಿಗೆ ನಾವು ಏನು ಮಾತಾಡಬೇಕು ಅಂತನೂ ಗೊತ್ತಿಲ್ಲ, ಏನು ಪ್ರಶ್ನೆ ಕೇಳಬೇಕು ಅಂತನೂ ಗೊತ್ತಿಲ್ಲ, ಹೇಗೆ ಬರಿಬೇಕು ಅಂತನೂ ಗೊತ್ತಿಲ್ಲ, ಹೇಳಿದ್ದನ್ನು ಬರ್ಕೊಳ್ಳೋ ಯೋಗ್ಯತೆ ಕೂಡ ಇಲ್ಲ. ನನ್ನ ಮಾತು ತೀಕ್ಷ್ಣ ಆದ್ರೆ ಕ್ಷಮಿಸ್ಬಿಡಿ, ನಮ್ಮ ಜಿಲ್ಲೆಯವರ ಬಗ್ಗೆ ಹೇಳ್ತಾ ಇಲ್ಲ, ಬದಲಾಗಿ ಮ್ಯಾಲ್ಗಡೆ ಇರತಕ್ಕಂಥ ಎಡಬಿಡಂಗಿಗಳ ಬಗ್ಗೆ, ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ನನ್ನ ಮಾತು ಸ್ವಲ್ಪ ನೇರ, ಬೇಸರ ಆದ್ರೆ ಖಂಡಿತವಾಗಿ ತುಂಬಾ.